ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಾಪದ ಕೊಡ ತುಂಬಿದ್ದು ಶೀಘ್ರದಲ್ಲಿಯೇ ಪತನವಾಗುತ್ತದೆ ಎಂದು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳಿದ್ದಾರೆ. ನವೆಂಬರ್ ಇಪ್ಪತ್ಮೂರರಂದು ಮಧ್ಯಾಹ್ನ ಒಂದು ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ರಾಜ್ಯದಲ್ಲಿ ನಡೆದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಗೆಲುವು ಸಾಧಿಸಿದ್ದು ಹಣಬಲದಿಂದ ಎಂದು ಹೇಳಿದ್ದಾರೆ. ಇನ್ನು ಬಿಜೆಪಿ ಅಭ್ಯರ್ಥಿ ಗೆದ್ದರೆ ಸರ್ಕಾರ ಬೀಳುವುದಿಲ್ಲ, ಜನ ಕೂಡ ಇದನ್ನು ಅರ್ಥ ಮಾಡ್ಕೋತಾರೆ. ಹೀಗಾಗಿ ಗ್ಯಾರಂಟಿಗಳು ಮತ್ತು ಸುಳ್ಳುಗಳಿಂದಾಗಿ ಕಾಂಗ್ರೆಸ್ ಪಕ್ಷ ಇಂದು ಜಯಭೇರಿ ಬಾರಿಸಿದೆ. ಆದರೆ ಮಹಾರಾಷ್ಟ್ರದಲ್ಲಿ ಯಾಕೆ ಜನರು ಈ ಗ್ಯಾರಂಟಿ ಯೋಜನೆಗಳನ್ನು ತಿರಸ್ಕರಿಸಿದರು ಎಂದು ಪ್ರಶ್ನೆ ಮಾಡಿದ್ದಾರೆ. ಒಟ್ಟಾರೆ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದೆ ಎಂದು ಅವರು ಆರೋಪಿಸಿದ್ದು, ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಈಗ ಇವರು ಸುಳ್ಳು ಗ್ಯಾರಂಟಿಗಳು ಜನ ಸ್ವಲ್ಪ ನಂಬಿದ್ದಾರೆ. ಎಲ್ಲಕ್ಕಿಂತ ಮೇಲಾಗಿ ಯಾವಾಗಲೂ ಕೂಡ ಸರ್ಕಾರ ಯಾರ್ದು ನಡೀತಿರ್ತದೆ ಅವರದ್ದು ಮೇಲ್ಗೈ ಆಗತ್ತೆ. ಯಾಕಾಗತ್ತೆ? ಜನ ಚಿಂತೆ ಮಾಡ್ತಾರೆ. ಈಗ ಬಿಜೆಪಿ ಅಭ್ಯರ್ಥಿ ಸೋತ್ರು ಸರ್ಕಾರ ಏನು ಬೀಳಲ್ಲ, ಸರ್ಕಾರ ಆಗೋದಿಲ್ಲ. ಗೆದ್ರೆ ಇವ್ರದ್ದೇನು ಸರ್ಕಾರ ಬೀಳಲ್ಲ. ಆ ಕಾರಣದಿಂದ ಆ ರೀತಿ ತೀರ್ಮಾನಗಳಾಗಿರ್ತವೆ. ವಿಶೇಷ ಏನಂತಂದ್ರೆ, ಸರ್ಕಾರ ನಡೀತಾ ಇರೋದ್ರಿಂದ ಕಾಂಗ್ರೆಸ್ನವರು ಅಧಿಕಾರದ ದುರುಪಯೋಗ ಬಹಳಷ್ಟು ಮಾಡ್ತಾರೆ. ಗವರ್ಮೆಂಟ್ ಮೆಷಿನರಿ ಇದರಲ್ಲಿ ಬಹಳ ಯೂಸ್ ಆಗುತ್ತೆ ಸಹಜವಾಗಿ. ಆ ಕಾರಣದಿಂದ ಅವರಿಗೆ ಜಯ ಆಗಿರ್ಬೋದು.
ಇದು ಗ್ಯಾರಂಟಿ ಅಂತೀರಾ ಸರ್? ಗ್ಯಾರಂಟಿ.
ಅಲ್ಲ, ಕೆಲವು ಗ್ಯಾರಂಟಿಗಳು, ಅವ್ರ ಸುಳ್ಳುಗಳು ಇವೆಲ್ಲ ಬಹಳಷ್ಟಾಗಿದೆ. ಅದೇ ಇದೇ ಸುಳ್ಳುಗಳನ್ನ ಮಹಾರಾಷ್ಟ್ರದಲ್ಲಿ ಯಾಕೆ ತಿರಸ್ಕಾರ ಮಾಡಿದ್ರು? ಅಲ್ಲಿ ಒಂದು ಸರ್ಕಾರ ಬರಬೇಕು, ಈ ಒಂದು ಸರ್ಕಾರ ಹೋಗ್ಬೇಕು ಅನ್ನೋದು ಇರ್ತದೆ. ನಾವಿವಾಗ ಐದು ವರ್ಷ ಸರ್ಕಾರ, ನಾಲ್ಕು ವರ್ಷ ಸರ್ಕಾರ ಮಾಡಿ ಉತ್ತಮವಾದ ಕೆಲಸ ಮಾಡಿದ್ರಿಂದ ಜನ ಇವತ್ತು ಒಳ್ಳೆಯ ರಿಸಲ್ಟ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ಇವತ್ತು ಅವ್ರದ್ದು ಸರ್ಕಾರ ನಡೀತಾ ಇದೆ, ಸ್ವಲ್ಪ ದಿವಸಕ್ಕೆ ನಡೀಲಿ. ಅದಕ್ಕೆ ಅದಲ್ಲದೆ ಯಥೇಚ್ಛವಾಗಿ ದುಡ್ಡು ಎಲ್ಲ ಕೊಟ್ಟಿದ್ದಾರೆ. ಒಂದೊಂದು ಕ್ಷೇತ್ರದಲ್ಲೂ ಅವರು ನೂರಾರು ಕೋಟಿ ರೂಪಾಯಿಗಳನ್ನ ಚೆಲ್ಲಿದ್ದಾರೆ. ಯಾಕೆಂದ್ರೆ ಅವ್ರ ಪ್ರಿಸ್ಟೇಜ್ ಆಗಿತ್ತು. ಆ ಕಾರಣದಿಂದ ಇದು ಬಹುದಿನಗಳು ಉಳಿಯತಕ್ಕಂಥದ್ದಲ್ಲ. ಯಾಕಂತಂದ್ರೆ ಅವ್ರದ್ದು ಪಾಪದ ಕೊಡ ತುಂಬಿದೆ, ಸ್ವಲ್ಪ ದಿವಸ ನಡೆದಿದೆ, ಏನ್ ತೊಂದರೆ ಇಲ್ಲ. ನಾವು ನಾವು ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತೀವಿ.
ಸರ್.